ಅವರು ಈ ಭಾಗಕ್ಕೆ ಆಗಮಿಸಿದ್ದಾರೆ. ಅವರು ಶ್ರೀಮತಿ ಇಂದಿರಾ ಗಾಂಧಿ ಅವರು ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ
ಅಣ್ಣ ಅಣ್ಣ ಸ್ವಲ್ಪ ಆ ಸೈಡ್ ಬ್ರದರ್, ಮೇಡಮ್ ಸ್ವಲ್ಪ ಸೈಡ್ ಬಿಡಿ,
ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಬೇಕಾಗಿ ಪಕ್ಷದ ಪರವಾಗಿ ಕೋರಿಕೊಳ್ತೇವೆ.
ಸ್ವಲ್ಪ ಸೈಡ್ ಹೋಗಿ ಮೇಡಮ್. ಮೇಡಮ್ ಅಣ್ಣ ಮೈಕ್ ಹಿಂದೆ ತೊಗೊಳ್ಳಿ ಸ್ವಲ್ಪ.
ವಂಡ್ಸೆ ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಪ್ರಪ್ರಥಮ ಬಾರಿಗೆ ಆಗಮಿಸುತ್ತಿರುವಂತಹ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಮಸ್ತ ವಂಡ್ಸೆ ಬ್ಲಾಕ್ ಕಾಂಗ್ರೆಸ್ ಅವರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಹೌದು, ಈಗ ಮತ್ತೆ ನೀವು ಮತ್ತೆ ಮೇಲೆ welcome.
ಈ ಒಂದು ಸಂದರ್ಭ ಈ ಒಂದು
ನಮ್ಮ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು, ನಮ್ಮ ಪಕ್ಷದ ಗೃಹಲಕ್ಷ್ಮಿಯ ನಾಯಕಿಯಾದಂಥ, ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಸಮಸ್ತ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪಕ್ಷದ ಮುಖಂಡರು, ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ತಿನ ನಮ್ಮ ಈ ಭಾಗದ ನಮ್ಮ ಶಾಸಕರು, ನಮ್ಮ ನೆಚ್ಚಿನ ನಾಯಕರಾದಂಥ ಮಂಜುನಾಥ್ ಭಂಡಾರಿ ಅವರಿಗೆ ಕಚೇರಿಗೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಭೇಟಿ ನೀಡಿದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಸಮಸ್ತ ಕಾಂಗ್ರೆಸ್ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸುವುದರೊಂದಿಗೆ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಸನ್ಮಾನ ಸನ್ಮಾನ ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಮೇಡಮ್. ಬನ್ನಿ ಬನ್ನಿ. ಹಾಗೆ ನಮ್ಮ ಪಕ್ಷದ ಹೊಸ ಕಚೇರಿ ಜಾಗ ತಗೊಂಡಿದ್ದೇವೆ ಮೇಡಮ್, ಹದಿನೇಳು ಸೆನ್ಸ್ ಪ್ಲಾನ್ ಆಗಿದೆ. ಒಂದು ಇಪ್ಪತ್ತನೇ ತಾರೀಕಿಗೆ ಏನು ಶಂಕುಸ್ಥಾಪನೆ ಫೌಂಡೇಶನ್.
ಇವತ್ತು ವಂಡ್ಸೆ ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಟ್ಟಿದ್ದೇನೆ. ಬಹಳಷ್ಟು ತಮ್ಮೆಲ್ಲರನ್ನು ನೋಡಿ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ನಾವು ಐದು ಇಲೆಕ್ಷನ್ನಲ್ಲಿ ಸೋತಿರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು ಬಹಳ ಗಟ್ಟಿಯಾಗಿದ್ದಾರೆ, ಎಲ್ಲ ಬ್ಲಾಕ್ನಲ್ಲೂ ಗಟ್ಟಿಯಾಗಿದ್ದಾರೆ ಅಂತ ನೋಡಿದ್ರೆ ಬಹಳ ಚಂದ ಅನ್ಸುತ್ತೆ. ಇವತ್ತು ನಾವು ನಲವತ್ತೊಂದನೆಯ ಪುಣ್ಯ ತಿಥಿ ಅಂತ ಹೇಳ್ತೀವಿ. ಇಂದಿರಾ ಗಾಂಧೀಜಿಯವರು ನಮ್ಮನ್ನ ಇವತ್ತಿಗೆ ಆಗಲಿ ನಲವತ್ತೊಂದು ವರ್ಷ ಆಯ್ತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಅವರ ಅಸಾಸಿನೇಷನ್ ಆಯಿತು. ಅದರ ಜೊತೆಯಲ್ಲಿ ಇವತ್ತು ಇನ್ನೋರ್ವ ನಮ್ಮ ದೇಶ ಕಂಡಂಥ ಅಪ್ರತಿಮ the tallest leader of the country and the world ಅಂತ ನಾವು ಯಾವಾಗಿದ್ರು ಅವ್ರನ್ನ ಅವ್ರ ಹೆಸರು ತಗೊಳ್ಳೋಕ್ಕಿಂತ ಮುಂದೆ ಮುಂಚೆ ಅವ್ರಿಗೆ ಹೇಳ್ತಾ ಇರ್ತೀವಿ, ಶ್ರೀ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಇಂಥ ಇಬ್ಬರು ಮಹಾನ್ ವ್ಯಕ್ತಿತ್ವಗಳ ಒಂದು ಕಾರ್ಯವನ್ನ ನಾವು ಇವತ್ತೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ನಾನು ಜಾಸ್ತಿ ಮಾತನಾಡೋದಿಲ್ಲ, ಬಟ್ ನನ್ನ ಕಾಂಗ್ರೆಸ್ ಕಚೇರಿ ಅಂತಂದ್ರೆ ನಮ್ಮ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ, ಬಹಳ ಒಂದು ಏನಾದ್ರೂ ಒಂದು ಸಂದೇಶವನ್ನ ಕೊಡ್ಲೇಬೇಕಾಗುತ್ತೆ. ಇನ್ನೊಮ್ಮೆ ಯಾವಾಗ ಬರ್ತೀವೋ, ಇನ್ನೊಮ್ಮೆ ನಿಮ್ಮನ್ನ ಭೇಟಿಯಾಗುವಂಥ ಸಂದರ್ಭ ಇನ್ನು ಯಾವ ಕಾಲದಲ್ಲಿ ಸಿಕ್ಕುತ್ತೋ. ಆದ್ರೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಇಂದಿರಾ ಗಾಂಧೀಜಿಯವರು ಬರೀ ಮಹಿಳೆಯರಿಗಷ್ಟೇ ಆದರ್ಶ ಅಲ್ಲ, ಮಹಿಳೆಯರ ನಾಯಕಿ ಅಷ್ಟೇ ಅಲ್ಲ, ಉಕ್ಕಿನ ಮಹಿಳೆ. ಈ ಭಾರತ ದೇಶವನ್ನ ವಿಶ್ವ ಮಟ್ಟದಲ್ಲಿ ಬಲಿಷ್ಠ ಮಾಡ್ಲಿಕ್ಕೆ ಕೊನೆಗೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಒಬ್ಬ ಮಹಿಳೆ, ಒಬ್ಬ ನಾಯಕತ್ವ ಯಾರಾದ್ರೂ ಇದ್ರೆ ಎಲ್ಲರಿಗೂ, ಎಲ್ಲ ಜಾತಿಯವರಿಗೆ, ಎಲ್ಲ ಸಮುದಾಯದವರಿಗೆ, ಗಂಡಸರಿಗೆ, ಹೆಂಗಸರಿಗೆ ಆದರ್ಶಪ್ರಾಯ ಒಬ್ಬ ಮಹಿಳಾ ಪ್ರಥಮ ಪ್ರಧಾನಮಂತ್ರಿ ಅಂದ್ರೆ ಅದು ಇಂದಿರಾ ಗಾಂಧೀಜಿಯವರು. ಈ ದೇಶ ಬಡತನದಿಂದ ನಲುಗ್ತಾ ಇರುವಂತ ಸಂದರ್ಭದಲ್ಲಿ ಹಸಿರು ಕ್ರಾಂತಿಯನ್ನ ಮಾಡಿದಂಥ ಶ್ರೇಯಸ್ಸು, ರೈತರಿಗೆ ಅನುಕೂಲ ಮಾಡಿದಂಥ ಶ್ರೇಯಸ್ಸು ಇಂದಿರಾ ಗಾಂಧೀಜಿಯವರಿಗೆ ದೊರಕುತ್ತೆ. ಅದರ ಜೊತೆಯಲ್ಲಿ ಕೆಲವೇ ಕೆಲವು ಬಂಡವಾಳಶಾಹಿಗಳು ಸಾಹುಕಾರರ ಕೈಯಲ್ಲಿ ದುಡ್ಡು ಹರಿದಾಡುತ್ತಾ ಇರುವಂಥ ಅವತ್ತಿನ ದಿನದಲ್ಲಿ ಈ ಬ್ಯಾಂಕ್ ರಾಷ್ಟ್ರೀಕರಣವನ್ನ ಮಾಡಿ ಎಲ್ಲ ಜನಸಾಮಾನ್ಯರಿಗೂ ಕೂಡ ಅನುಕೂಲ ಆಗಬೇಕು, ಅವರ ಮನೆ ಬಾಗಿಲಿಗೆ ಸರ್ಕಾರದ ಸವಲತ್ತು ಮತ್ತು ಬ್ಯಾಂಕ್ನ ಸವಲತ್ತು ಸಿಗಬೇಕು ಅಂತ ಹೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿ ಸಾಲ ಮೇಳವನ್ನ ಮಾಡಿಸಿದಂಥ ಹೆಮ್ಮೆ ನಮ್ಮ ಇಂದಿರಾ ಗಾಂಧೀಜಿಯವರಿಗೆ. ಉಳುವವನೇ ಹೊಲದ ಒಡೆಯ, ಭೂಮಿಯ ಒಡೆಯ, ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು, ಗರೀಬಿ ಹಟಾವ್, ಉದಯನ ಗರೀಬಿ ಹಟಾವ್ ಅಂತ ಹೇಳಿ ಒಂದು ನಾರ ತಗೊಂಡ್ ಬಂದ್ರು. ಆದ್ರೆ ಇವತ್ತಿನ ದಿನದಲ್ಲಿ, ಇವತ್ತಿನ ಕಾಲಮಾನದಲ್ಲಿ, ಇವತ್ತಿನ ಪ್ರಸ್ತುತ ಸರ್ಕಾರಗಳು ಗರೀಬಿ ಹಟಾವ್ ಅನ್ನೋದಿಲ್ಲ, ಗರೀಬೋಂಕೋ ಹಿ ಹಟಾವ್ ಅನ್ನುವಂಥ ಪರಿಸ್ಥಿತಿಯನ್ನ ನಾವು ನೀವು ನೋಡ್ತಾ ಇದ್ದೀವಿ. ಕೆಲವೇ ಕೆಲವು ಬಂಡವಾಳಶಾಹಿಗಳನ್ನ ಬೆಳೆಸ್ಲಿಕ್ಕೆ ಬಡವರನ್ನೇ ಕೊಲ್ಲಿ ಅನ್ನುವಂಥ ಒಂದು ನಾರ ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಬಂಧುಗಳೇ, ಈ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನೀವೆಲ್ಲ ಇದ್ದೀವಿ ಅಂತಂದ್ರೆ ನಾವಿವತ್ತು ಹೆಮ್ಮೆ ಪಡಬೇಕು. ಅದೇ ರೀತಿ ಇನ್ನೋರ್ವ ಧೀಮಂತ ನಾಯಕತ್ವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಹುಟ್ಟು ಹಬ್ಬದ ದಿನ. ಅವರು ನಮ್ಮ ಭಾರತ ದೇಶದ ಅಖಂಡತೆಗೆ, ಭದ್ರತೆಗೆ, ನಮ್ಮ ಭಾರತ ದೇಶವನ್ನ ಭೂಪಟಲದಲ್ಲಿ ಒಂದೇ ಒಂದು ನಕ್ಷೆ ನೋಡ್ಲಿಕ್ಕೆ ಇವತ್ತು ನಾವು ಯಾರನ್ನ ನೆನೆಸ್ಬೇಕು ಅಂತಂದ್ರೆ ಅದು ಸರ್ದಾರ್ ವಲ್ಲಭಭಾಯಿ ಪಟೇಲ್, ಉಕ್ಕಿನ ಮನುಷ್ಯ ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ಈ ಭಾರತ ದೇಶ ಇಷ್ಟೊಂದು ಬಲಿಷ್ಠವಾಗಿ, ಅಂದ್ರೆ ಒಂದೇ ನಕ್ಷೆಯಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅನೇಕ ಪ್ರಾಂತ್ಯಗಳು, ಅನೇಕ ಖಂಡಗಳು, ಅನೇಕ ರಾಜರು ಮಹಾರಾಜರು ಆಳ್ತಾ ಇದ್ರು. ನಿಜಾಮರು ಒಂದ್ ಕಡೆ ಆಳ್ತಾ ಇದ್ರು, ರಾಜಸ್ಥಾನದಲ್ಲಿ ಒಬ್ರು ಆಳ್ತಾ ಇದ್ರು, ಗುಜರಾತ್ನಲ್ಲಿ ಆಳ್ತಾ ಇದ್ರು, ದೆಹಲಿಯಲ್ಲಿ ಒಬ್ರು ಆಳ್ತಾ ಇದ್ರು, ಮೈಸೂರಿನಲ್ಲಿ ಮೈಸೂರು ಮಹಾರಾಜರು, ಹೈದರಾಬಾದ್ನಲ್ಲಿ ಹೈದರಾಬಾದ್ ನಿಜಾಮ್ರು, ಕಾಶ್ಮೀರದಲ್ಲಿ ಅಲ್ಲಿ ರಾಜರು, ಹಿಂಗೆ ಒಂದೊಂದು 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 ಪ್ರಾಂತ್ಯಗಳಾಗಿ ಈ ಎಲ್ಲ ಪ್ರಾಂತ್ಯವನ್ನ ಜೋಡಿಸಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಒಂದು ನಕ್ಷೆಯನ್ನ ಕೊಟ್ಟಿದ್ದು ಯಾರಪ್ಪ ಅಂತಂದ್ರೆ ತಮ್ಮ ಚಾಣಾಕ್ಷ ಬುದ್ಧಿಯಿಂದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರನ್ನ ಟಾಲೆಸ್ಟ್ ಲೀಡರ್ ಅಂತಂದ್ರೆ ಅವರ ಒಂದು, ಅವರು ಎತ್ತರ ಅಂತ ಇರ್ಲಿಲ್ಲ, ಅವರ ವ್ಯಕ್ತಿತ್ವ ಅಷ್ಟೊಂದು ಎತ್ತರವಾಗಿತ್ತು. ಶಾರೀರಿಕ ಎತ್ತರ ಅಲ್ಲ, ಅವರ ವ್ಯಕ್ತಿತ್ವ, ಅವರ ವಿಚಾರಧಾರೆ, ಅವರ ಧೈರ್ಯ ಅಷ್ಟೊಂದು ಎತ್ತರವಾಗಿತ್ತು. ಅದಕ್ಕೆ ಅವರ ನಾಯಕತ್ವಕ್ಕೆ the tallest leader of this world ಅಂತ ಹೇಳ್ತೀವಿ. ಇಂಥ ಇಬ್ರು ಮಹಾನ್ ಹಸ್ತಿಗಳು ನಮ್ಮ ಪಕ್ಷದಲ್ಲಿದ್ರು. ನಮ್ಮ ಪಕ್ಷವನ್ನ ಇವತ್ತು ಅವರು ಕಟ್ಟಿ ಬೆಳೆಸಿದ್ದಾರೆ. ಅವರ ಪಕ್ಷದಲ್ಲಿ ನಾವು ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ. ಸ್ವತಂತ್ರ ಹೋರಾಟದಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ನಮ್ಮ ಪಕ್ಷ ಬದ್ಧತೆಯನ್ನ ಸಾಮಾಜಿಕ ನ್ಯಾಯದಲ್ಲಿ, ಸಾಮಾಜಿಕ ಕಾಳಜಿಯಲ್ಲಿ ವಿಶ್ವಾಸವನ್ನ ಇಟ್ಕೊಂಡು ಇವತ್ತಿನ ಕಷ್ಟದ ಪರಿಸ್ಥಿತಿನಲ್ಲೂ ಕೂಡ ಸಾಮಾನ್ಯ ಜನರ ಸಂಕಷ್ಟಕ್ಕೆ ಧ್ವನಿಯಾಗುತ್ತೆ ಅಂತಂದ್ರೆ ಅದು ನಾವು ಹೆಮ್ಮೆ ಪಡುವಂತ ವಿಚಾರ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ತಮ್ಮೆಲ್ರಿಗೂ ಕೂಡ ಶುಭವನ್ನ ಹಾರೈಸ್ತೇನೆ. ನಮ್ಮ ನಿಮ್ಮೆಲ್ಲರ ಪಯಣ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಮುಂದೆ ಒರಿಬೇಕು. ಈ ಪಕ್ಷ ನಮಗೆ ಅಧಿಕಾರ ಅಥವಾ ಅಂತಸ್ತು ಅಂತಲ್ಲ, ಇದೊಂದು ಸೇವಾ ಮನೋಭಾವ, ಒಂದು ತ್ಯಾಗದ ಸಂಕೇತ. ಇದನ್ನ ನಾವು ಕಟ್ಟೋಣ, ಬೆಳೆಸೋಣ, ಜೊತೆಲಿ ಮುಂದುವರಿಯೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಾಯಕಿಯವರು ಮಾತನಾಡಿದ್ದಾರೆ, ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ, ಒಂದು ನೋವಿನ ಸಂಗತಿ, ನಮ್ಮ ನಾಯಕರಾದಂಥ ಗೋಪಾಲ್ ಪೂಜಾರರು ಇವತ್ತು ನಮ್ಮ ಜೊತೆ ಇರಬೇಕಿತ್ತು. ಅವರು ಅನಾರೋಗ್ಯದಿಂದ ಸ್ವಲ್ಪ ಸಮಸ್ಯೆಯಾಗಿದೆ. ತಾಯಿ ಮೂಕಾಂಬಿಕೆ ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಪುನಃ ಪಕ್ಷದಲ್ಲಿ ಲವಲವಿಕೆಯಿಂದ ಈ ಪಕ್ಷವನ್ನು ಕಟ್ಟುವಲ್ಲಿ ಶ್ರಮವಹಿಸಲಿಕ್ಕೆ ಅನುಗ್ರಹ ಇಟ್ಟು ಕಾಪಾಡಲಿ ಅಂತ ವಿನಂತಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಗೆಲ್ರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ. First Shekhara, first S L M R.